ಹಾಸನದಲ್ಲಿ ಯಶ್ ತಾಯಿ ಪುಷ್ಪ ವಿರುದ್ಧದ ಒತ್ತುವರಿ ಸಮರ ಜೋರಾಗ್ತಿದೆ. ವಿದ್ಯಾನಗರದಲ್ಲಿರುವ ಮನೆ ಪಕ್ಕದ ಜಾಗ ಒತ್ತುವರಿ ಮಾಡಿಕೊಂಡಿದ್ದಾರೆಂದು ಆರೋಪಿಸಿ ಸೈಟ್ ಮಾಲೀಕ ಕಾಂಪೌಂಡ್ ಒಡೆದು ಹಾಕಿದ್ರು. ಇದೀಗ ಇಂದು ಮತ್ತೆ ದೇವರಾಜ್ ಹಾಕಿದ್ದ ತಂತಿ ಬೇಲಿ ಹಾಗೂ ಕೋರ್ಟ್ ಆದೇಶವಿದೆ ಅಂತ ದೇವರಾಜ್ ಹಾಕಿದ್ದ ಬೋರ್ಡ್ ಕಿತ್ತು ಹಾಕಿ ಸೈಟ್ಗೆ ಕಾಂಪೌಂಡ್ ಹಾಕಲು ತಾಯಿ ಪುಷ್ಪ ತಯಾರಿ ನಡೆಸಿದ್ರು. ಈ ವೇಳೆ ಮನೆ ಮುಂದೆ ಬಂದ ದೇವರಾಜ್ ಬಳಿ ವಾಗ್ವಾದ ನಡೆಸಿದ್ದಾರೆ. ಯಾವುದೋ ಜಾಗಕ್ಕೆ ಸಂಬಂಧಿಸಿದ ದಾಖಲಾತಿ ತಂದಿದ್ಯಾ, ನೀನು ಬಂದು ರೌಡಿಸಂ ಮಾಡ್ತಾ ಇದ್ಯಾ, ನಾನು ಇದೇ ಊರ ಮಗಳು, ನನ್ನನ್ನ ಹೆದರಿಸೋಕೆ ಬರಬೇಡ, ಕೋರ್ಟ್ ಆದೇಶ ಇರೋದಿದ್ರೆ ನ್ಯಾಯಾಲಯದ ಮೂಲಕ ಬಾ ಅಂತ ಪುಷ್ಪಾ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ನಮ್ಮ ಹುಡುಗಂದು ಇದು ನಮ್ದು ಎಲ್ಲೈತೆ ಅವ್ರದ್ದು ಅಂತ ತೋರ್ಸಕ್ ಹೇಳಿ, ತೋರ್ಸಕ್ ಹೇಳಿ.
ಮೇಡಮ್, ಈಗ ನೀವ್ ಏನ್ ಏನ್ ಕೆಲಸ ಮಾಡ್ತಿದ್ದೀರಾ ಮೇಡಮ್?
ನಾವು ಕಾಂಪೌಂಡ್ ಹಾಕ್ತಾ ಇದೀವಿ, ಮತ್ತೆ ಯಾಕೆ ಹಾಕ್ತಾ ಇರ್ತಾರೆ ನಮ್ ಜಾಗಕ್ಕೆ?
ಮತ್ತೆ ವಾಪಸ್
ನಾವು ಅವ್ರು ಕೋರ್ಟಿಂದ ಆರ್ಡರ್ ತಂದಾಗ ಬಿಟ್ಕೊಡ್ತೀವಿ.
ಈಗ ಹೊಡೆದಿದ್ದಾರೆ ಅವ್ರು, ಹೊಡೆದಿದ್ರಲ್ಲ.
ಹೊಡೆದಕ್ಕೆ ಡಿಫಾಮೇಶನ್ ಹಾಕಿದೀವಿ ಬಿಡಿ.
ಮೇಡಮ್, ಈಗ ಅವರು ಕಂಪ್ಲೇಂಟ್ ಕೊಟ್ಟರೆ, ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ ಎಫ್ I R.
Complaint ಯಾಕೆ ಕೊಟ್ಟಿರೋದು ಗೊತ್ತಾ? ನೋಡಿ, ಅವ್ರು ಕ್ಯಾಮ್ರಾ ಬಿಚ್ಚವ್ರೆ, ಬೀಗ ಬಿಚ್ಚವ್ರೆ, ನಮ್ದೆಲ್ಲ ಹೊಡೆದಾಕ್ಯವ್ರೆ, ನಮ್ಮ ಎಲೆಕ್ಟ್ರಿಕ್ ಸಾಮಾನ್ ಕತ್ಕೊ ಹೋಗ್ಯವ್ರೆ. ನೈಟ್ ಎಲ್ಲ ಅವರೆಲ್ಲ ಬರೋದು, ರೌಡಿಸಮ್ ಮಾಡೋದಿಲ್ಲ. ನಿನ್ನೆ ಒಬ್ಬ ಪೊಲೀಸ್ ಕರ್ಕೊ ಬಂದವ್ರು, ಅವ್ರ ನಂಬರ್ ಇಟ್ಟಿದ್ದೀನಿ, ಎಸ್ ಪಿ ಕೊಡ್ತೀನಿ.
ಹ್ಮ್
ಇವರು ಈ ಏರಿಯಾದಲ್ಲ ಒಂದು ದಂಧೆ ಇದು.
ಮೇಡಮ್, ನ್ಯಾಯಾಲಯದ ಸ್ಟೇ ಕೇಳಿದ್ರಿ, ಸ್ಟೇ ಸಿಕ್ಕಿರ್ಲಿಲ್ಲ ಮೇಡಮ್, ಏನಾಯ್ತು ಇವಾಗ?
ಸ್ಟೇ ಕೊಡ್ತಾರೆ, ಆರಾಮಾಗಿ ಕೊಡ್ತಾರೆ. ನಮ್ ಪೇಪರ್ನೆಲ್ಲ ನೋಡ್ತಾರೆ, ತಪ್ಪು ನಮ್ದಿದ್ರೆ ನಮಗ್ ಕೊಡ್ತಾರೆ. ಅಲ್ಲಿವರೆಗೂ ನಮ್ಗೆ ಪಕ್ಕದಲ್ಲಿ ಇವ್ನು ಹೊಡೆದಿದ್ದಾನ.
Chitradurga ದ ಮುರುಘಾಶ್ರೀಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ. ಮುರುಘಾ ಮಠಕ್ಕೆ ಸೇರಿದ ನಾಲ್ಕು ನಿವೇಶನಗಳನ್ನ ಅಕ್ರಮವಾಗಿ ಮಾರಾಟ ಮಾಡಿದ್ದಾರೆಂದು ಮುರುಘಾ ಮಠದ ಆಡಳಿತ ಸಮಿತಿ ಅಧ್ಯಕ್ಷ ಶಿವಯೋಗಿ ಕಳಸದ್ ದೂರು ನೀಡಿದ್ದಾರೆ. ಪೋಕ್ಸೋ ಪ್ರಕರಣ ಹಿನ್ನೆಲೆಯಲ್ಲಿ ಮುರುಘಾಶ್ರೀಗೆ ಕೋರ್ಟ್ ನಿರ್ಬಂಧ ವಿಧಿಸಿತ್ತು. ಸರ್ಕಾರದಿಂದ ಮಠಕ್ಕೆ ಹೊಸ ಆಡಳಿತ ಸಮಿತಿ ನೇಮಿಸಲಾಗಿದೆ. ಆದರೂ ಕೋರ್ಟ್ ನಿರ್ಬಂಧ ಮೀರಿ ಅಕ್ರಮವಾಗಿ ನಿವೇಶನ ಮಾರಾಟ ಮಾಡಿದ್ದಾರೆ. ಹೊಸದುರ್ಗದ ಎಂ ಮಂಜುನಾಥ್ಗೆ ಮುರುಘಾಶ್ರೀ ಜಿಪಿಎ ಮಾಡಿದ್ದು ಮಮತಾ ಹಾಗೂ ನಳಿನಿ ಅನ್ನೋರಿಗೆ ನಿವೇಶನ ಮಾರಾಟ ಮಾಡಿದ್ದಾರೆಂದು ಪ್ರಕಾಶ್ ಅನ್ನೋರು ಆಡಳಿತ ಸಮಿತಿಗೆ ದೂರು ಕೊಟ್ಟಿದ್ರು. ಮಠದ ಆಡಳಿತ ಸಮಿತಿ ದೂರು ಪರಿಶೀಲಿಸಿ ಕೋರ್ಟ್ಗೆ ದೂರು ನೀಡಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನ ಹಕ್ಕಲಾಪುರ ಗ್ರಾಮದ ಸರ್ಕಾರಿ ಶಾಲೆ ಬಳಿ ಎರಡು ಕುಟುಂಬಗಳ ನಡುವೆ ಗಲಾಟೆ ನಡೆದಿದೆ. ಈ ವೇಳೆ ಟ್ರ್ಯಾಕ್ಟರ್ ಗುದ್ದಿದ್ರಿಂದ ಶಾಲಾ ಕಾಂಪೌಂಡ್ ಕುಸಿದಿದೆ. ಹಕ್ಕಲಾಪುರ ಗ್ರಾಮದ ಕಾರ್ತೀಕ್, ಶಿವಮಲ್ಲಪ್ಪ, ಕಲಾವತಿ ಕುಟುಂಬ ಹಾಗೂ ಅದೇ ಗ್ರಾಮದ ಸ್ವಾಮಿ ರಾಜಪ್ಪ, ಮಹದೇವ ಪ್ರಸಾದ್, ರತ್ನಮ್ಮ, ಮಾನಸ ಕುಟುಂಬದವರ ನಡುವೆ ಹಳೆ ವೈಷಮ್ಯವಿತ್ತು. ಈ ವಿಚಾರವಾಗಿ ಗಲಾಟೆ ನಡೆದು ವಿಕೋಪಕ್ಕೆ ತಿರುಗಿ ಹೊಡೆದಾಡಿಕೊಂಡಿದ್ದಾರೆ. ಬೇಗೂರು ಠಾಣೆಯಲ್ಲಿ ಈ ಸಂಬಂಧ ಎರಡು ಕಡೆಯವರಿಂದ ದೂರು ಪ್ರತಿ ದೂರು ದಾಖಲಾಗಿದೆ. ಇವರ ವೈಯಕ್ತಿಕ ಜಗಳದಿಂದ ಸಾರ್ವಜನಿಕ ಆಸ್ತಿಗೆ ಹಾನಿಯಾಗಿದ್ದು, ಶಾಲಾ ಕಾಂಪೌಂಡ್ ಕುಸಿತವಾಗಿದ್ದು, ಎರಡೂ ಕುಟುಂಬದವರು ಸೇರಿ ಕಾಂಪೌಂಡ್ ನಿರ್ಮಿಸಿಕೊಡಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಚಾಮರಾಜನಗರ ತಾಲೂಕಿನ ಹೆಬ್ಬಸೂರು ಗ್ರಾಮದ ತೋಟಗಳಲ್ಲಿ ಹುಲಿ ಹೆಜ್ಜೆ ಗುರುತು ಕಂಡು ಬಂದಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ರೈತರು ಹೊಲ ಗದ್ದೆಗಳಿಗೆ ತೆರಳಲು ಭಯ ಪಡುವಂತಾಗಿದ್ದು ಹುಲಿ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಕ್ರಮ ವಹಿಸಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.